ಇಷ್ಟ ಇಡಬಾರ್ದು ಸ್ಟೇಟಸ್. ಅದು ಗಾಜಾ ಗಾಜಾ ಬಗ್ಗೆ ನೀವು ಅಷ್ಟೊಂದು ಇದಿತ್ತಂತಂದ್ರೆ ನೀವು ಕೇಳಬಹುದಾಗಿತ್ತು ಪ್ರಧಾನಿ ಅವರಿಗೆ, ಯಾಕೆ ಅವ್ರುಗಳ ಮಾತುಕತೆ ಮಾಡ್ರಿ ಅಂತ ಹೇಳಿ. ಅವಾಗ ಯಾರೋ ಒಬ್ರು ಕೇಳಲಿಲ್ಲ. ವಿಠಲ್ ನಾಯಕರೇ, ಎಲ್ಲರಿಗೂ ಸಂವಿಧಾನದಲ್ಲಿ ಕೇಳುವುದು ಮಾಡುವುದು ಹಕ್ಕಿದೆ. ತಾವು ಬಂದಿರುವುದು ಸಂವಿಧಾನ ಮುಖಾಂತರ. ಸಂವಿಧಾನ ಸಂವಿಧಾನವನ್ನು ಮುಂದಿಟ್ಟುಕೊಂಡು ಕೆಲಸವನ್ನು ಮಾಡಬೇಕು. ಸಂವಿಧಾನದ ಅಡಿಯಲ್ಲಿ ಯಾರಾದರೂ ಆಗಲಿ ತಪ್ಪು ಮಾಡಿದರೆ ಅವರಿಗೆ ಕಾನೂನು ರೂಪದಲ್ಲಿ ಶಿಕ್ಷೆ ಕೊಡುವುದು ತಮಗೆ ಸಂಪೂರ್ಣ ಅಧಿಕಾರ ಇದೆ. ನಿಮ್ಮ ಒಂದು ವೈಯಕ್ತಿಕ ಹಿಟ್ಲರ್ ಶಾಹಿ ಕಾನೂನನ್ನು ತೋರ್ಸಕ್ ಹೋಗಬೇಡಿ. ಇದು ಪ್ರಜಾಪ್ರಭುತ್ವ ದೇಶ ಆಗಿರ್ತದೆ. ಇಲ್ಲಿ ಇಲ್ಲಿ ರಾಜವಂಶಸ್ಥರು ಇಲ್ಲಿ ಯಾರು? ಇದು ಪ್ರಜೆಗಳ ಆಧಾರದ ಮೇಲೆ ಆಯ್ಕೆಗೊಂಡಿರುವಂತಹ ಒಂದು ದೇಶ ಆಗಿರುವುದು. ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪ್ರತಿಯೊಂದು ಕಾರ್ಯರೂಪ ನಡೀತದೆ. ಶಾಸಕಾಂಗ ಇದೆ, ನ್ಯಾಯಾಂಗ ಇದೆ, ಎಲ್ಲ ತಮ್ಮ ತಮ್ಮ ಸರಿಯಾಗಿ ಕರ್ತವ್ಯವನ್ನು ಮಾಡಿದರೆ ಯಾವುದೂ ತೊಂದರೆ ಇಲ್ಲ. ನಿಮಗೆ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕರ್ತವ್ಯ ಮಾಡಕ್ಕೂ ನೀಗದೇ ಇದ್ದ ಸಂದರ್ಭದಲ್ಲಿ ತಾವು ತಮ್ಮ ಹುದ್ದೆಯನ್ನು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಕೂಡಿರ್ಬೇಕು. ಇಲ್ಲಿ ಬಂದು ನಿಮ್ಮ ಕಾನೂನು ನಡೆಸಕ್ಕೆ ಬರಬಾರ್ದು. ನಿಮಗೆ ಯೋಗ್ಯತೆ ಒಂದು ಯೋಗ್ಯತೆ ಅನ್ನೋದಿದ್ರೆ ಎಲ್ಲರೂ ಕೂಡ ಒಂದೇ ರೀತಿಯಾಗಿ ನಡೆದುಕೊಳ್ಳಿ. ಅಮಾಯಕರಿಗೆ ಒಂದು, ಸಂಘಿಗಳಿಗೆ ಒಂದು, ಮುಸ್ಲಿಮರಿಗೆ ಒಂದು, ಅವರಿಗೆ ಒಂದು ಇರುವುದು ಭಾರತ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಒಂದೇ ಸಂವಿಧಾನ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಸಭೆಗೆ ಕಳಿಸಬೇಕಂತಂದ್ರು ಪಶ್ಚಿಮ ಬಂಗಾಳದಿಂದ ಆಯ್ಕೆ ಮಾಡಿ ಕೊಟ್ಟಿರುವುದೇ ನಮ್ಮ ಮುಸ್ಲಿಂ ಸಮಾಜಕ್ಕೆ ನೆನಪಿರ್ಲಿ ನಿಮಗೆ. ಅವರು ಸಂವಿಧಾನ ಸಭೆಗೆ ಹೋಗಬಾರ್ದಂತ ಎಲ್ಲ ಪ್ರಯತ್ನ ಆಗಿದ್ರು ಆ ಸಂದರ್ಭದಾಗ ಮುಸ್ಲಿಂ ಲೀಗ್ದಿಂದ ಆಯ್ಕೆ ಮಾಡಿ ಕಳಿಸಿರುವಂತ ನಾವೇ ಮುಸ್ಲಿಮರು. ಈ ದೇಶಕ್ಕಾಗಿ ಮಡಿದಂತ ಬಹಳಷ್ಟು ಜನ ಮುಸ್ಲಿಮರು ಸ್ವತಂತ್ರ ಹೋರಾಟಗಾರರಾಗಿದ್ದಾರೆ. ಪ್ರತಿಯೊಂದು ಹೋರಾಟದಲ್ಲಿ ಮುಸ್ಲಿಮರ ಪ್ರಮುಖ ಸ್ಥಾನಮಾನ ಇದೆ. ಆದ್ರೂ ಇವತ್ತು ಯಾರ್ಯಾರೇ ಹಿಂದೆ ಅಂತ ಹಿಂದವರು ಬಂದು ನಾವು ಸ್ವತಂತ್ರ ಹೋರಾಟಗಾರ ಅಂತ ಹೇಳ್ಕೊಳ್ಳುವಂತ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬಂದಿದೆ. ಪ್ರಪ್ರಥಮ ಬಾರಿಗೆ ಈ ಈ ಜಗತ್ತಿಗೆ ಒಂದು ರಾಕೆಟಿನ ತಂತ್ರಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ರು. ಸ್ವತಂತ್ರ ಸಿಕ್ಕಿದ್ದು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ. ಆದರೂ ಹದಿನೇಳನೇ ಇಸ್ವಿಯಲ್ಲಿ ಬ್ರಿಟಿಷರ ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಎಬ್ಬಿಸಿದ್ದು ಟಿಪ್ಪು ಸುಲ್ತಾನರು. ಬಹಳಷ್ಟು ನಮ್ಮ ಮುಸ್ಲಿಮರ ಒಂದು ತ್ಯಾಗ ಬಲಿದಾನ ಇದೆ. ಪ್ರತಿಯೊಂದು ಸಮಾಜ ಇದೆ, ಅದು ಚಂಬಾರ್ ಇರ್ಬೋದು, ಕಂಬಾರ್ ಇರ್ಬೋದು, ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಇದು ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿ ಹೋರಾಡಿದ್ದೀವಿ. ಎಲ್ಲರೂ ಕೂಡಿ ಬಾಳುವಂತ ಸಂದರ್ಭದಲ್ಲಿ ತಾವು ಕಾನೂನನ್ನು ಗಾಳಿಗೆ ತೂರಿ ಇಂಥ ಒಂದು ಹಲ್ಕ ಕೆಲಸ ಮಾಡ್ತಾ ಇದ್ದಾರಾ ವಿಠಲ್ ನಾಯಕರೇ?
ಆದ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಎಸ್ ಪಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಆಯಾ ಬಾಗಲಕೋಟೆ ಜಿಲ್ಲಾ ಎಸ್ ಪಿ ಅವರಲ್ಲಿ ಈ ಪ್ರತಿಭಟನೆ ಮುಖಾಂತರ ವಿನಂತಿ ಮಾಡುವ, ವಿಠಲ್ ನಾಯಕರಿಗೆ ಅಮಾನತುಗೊಳಿಸಿ ಆ ಒಂದು ಅಮಾಯಕರಿಗೆ ನ್ಯಾಯ ಒದಗಿಸಿಕೊಡಬೇಕಾಗೆಂದು ಈ ಪ್ರತಿಭಟನೆ ಪ್ರತಿಭಟನೆ ಮುಖಾಂತರ ಕೇಳಿಕೊಳ್ಳುತ್ತೇವೆ.
Social Democratic Party of India ಏನು ತೇರ್ದಾಳ್ ಅಸೆಂಬ್ಲಿಯ ಒಂದು ಪ್ರತಿಭಟನೆ ಸಮಯಕ್ಕೆ ಆಗಮಿಸಿದಂಥ ನಮ್ಮ ಜಿಲ್ಲಾ ನಾಯಕರು ಮುಬಾರಕ್ ಅಲ್ಲಾ ಖಾನ್ ಅವರೇ ಹಾಗೂ ಉಮರ್ ಖಾಲಿ ಖಾನ್ ಅವರೇ ಹಾಗೂ ನಮ್ಮ ತೇರದಾಳ ವಿಧಾನಸಭಾದ ಉಪಾಧ್ಯಕ್ಷರಾದ ಅಮ್ಜದ್ ಇನ- ಇನಾಮದಾರ್ ಅವರೇ, ಅಸ್ಲಂ ಇನಾಮದಾರ್ ಅವರೇ ಹಾಗೂ ನನ್ನ ಎಲ್ಲ ಅಸೆಂಬ್ಲಿಯ ನಾಯಕರೇ ಮತ್ತು ಕಾರ್ಯಕರ್ತರೇ, ಎಲ್ಲರಿಗೂ ಅಸ್ಸಲಾಂ ಅಲೈಕುಂ, ಜೈ ಭೀಮ್. ಇವತ್ತಿನ ದಿವಸ Social Democratic Party of India ಪೂರ ಭಾರತದಲ್ಲಿ ಒಂದು ಸ್ಲೋಗನ್ ಅನ್ನು ತೆಗೆದುಕೊಂಡು ನಾವು ಪೂರ ಭಾರತ್ ತುಂಬಾ ಒಂದು ಅಮನ್ನ ಶಾಂತಿ ತರಬೇಕಂತ ನಮ್ಮದೊಂದು ಸ್ಲೋಗನ್ ಇದೆ. ಆ ಸ್ಲೋಗನ್ ಏನಪ್ಪಾ ಅಂತಂದ್ರೆ, ಹಸು ಮುಕ್ತ ಭಾರತ ಒಂದನೇದು, ಎರಡನೇದು ಭಯಮುಕ್ತ ಭಾರತ. ಈ Social Democratic Party of India ಭಯ ಮುಕ್ತಗೊಳಿಸುವ ಸಂಬಂಧನ ನಾವು ಭಾರತದಲ್ಲಿ ಬಂದಿರೋದು ವಿನ ಅಂಜುಬರ್ಕ್ ಸರ್ ಅಂಜುದು ಸಂಬಂಧ ಅಲ್ಲ. ಮಿಸ್ಟರ್ ವಿಠಲ್ ನಾಯಕ್ ಅವರೇ, ಮಿಸ್ಟರ್ ಅಂತ ಕರಿಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ಏನು, ಇವತ್ತು ಎಸ್ ಡಿ ಪಿ ಐ ಕ್ಯಾಡರ್ನ ಒಂದು ಕಾನೂನು ಗೊತ್ತು ಇಲ್ಲಲಾರ್ದೇನೆ ಏನು ಒಂದು ಪ್ಯಾಲೆಸ್ತೀನ್ ಪರ ಸ್ಟೇಟಸ್ ಹಾಕಿದ್ದಾರೆ, ಟಿಪ್ಪು ಸುಲ್ತಾನ್ ಪರ ಸ್ಟೇಟಸ್ ಹಾಕಿದ್ದಾರೆ ಅಂತ ನೀವು ಅವ್ರನ್ನ ಇವತ್ತು ಬಂಧಿಸಿದಿರಲ್ಲ, ನಿಮಗೆ ಸ್ವಲ್ಪನಾದರೂ ಕಾನೂನು ಗೊತ್ತಿದೆಯಾ? ಯಾಕಪ್ಪ ಅಂತಂದ್ರೆ ವಿಶ್ವಸಂಸ್ಥೆಯಲ್ಲಿ ಒಂದು ದಾಖಲೆ ಇದೆ ಸಂವಿಧಾನದಲ್ಲಿ. ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರು, ಭಾರತ ದೇಶ ಯಾವಾಗಿದ್ರೂ ಪ್ಯಾಲೆಸ್ತೀನ್ ಪರ ಇದೆ ಅಂತ ಹೇಳಿ. ನಿಮಗಿದು ಗೊತ್ತಾ? ಎರಡನೇದಾಗಿ ಏನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ಆ ಮೋದಿಜಿ ಅವರು, ಈಗ ತಾನೇ ಮೋದಿಜಿ ಅವರು ಅವರು ಲೋಕೇಶ್ ಅವ್ರ ಜೊತೆ ಮಾತುಕತೆ ಮಾಡಿ ಬಂದ್ರು. ಜವಾಹರ್ಲಾಲ್ ನೆಹರು ಅವರು ಕೂಡ ಅವ್ರ ಜೊತೆ ಹೋಗಿ ಮಾತುಕತೆ ಮಾಡಿ ಬಂದಿದ್ದಾರೆ. ಇವತ್ತು ನೀವು ಇದನ್ನು ಬಾನನ್ನು ಇಟ್ಟುಕೊಂಡು ನಮ್ಮ ಮೇಲೆ ಸಿಟ್ಟಿನಗೋಸ್ಕರ, ನಮ್ಮ ಮೇಲೆ ನಿಮ್ದು ದ್ವೇಷ ಇದೆ. ಆ ಯಾವ ದ್ವೇಷ ಇದೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಹಾ, ನಿಮಗೆ ನಮ್ಮ ಮೇಲೆ ಯಾವ ದ್ವೇಷ ಇದೆ ನಮಗೆ ಚೆನ್ನಾಗಿ ಗೊತ್ತು. ಈ ಈ ದೇಶವನ್ನು ನೀವು ನಮ್ಮ ಮೇಲೆ ನೀವು ಏನು ಒಂದು ಮಾರಣಾಂತಿಕ ಹಲ್ಲೆ ಮಾಡಕ್ ಬರಬೇಡಿ. ಯಾಕಪ್ಪ ಅಂತಂದ್ರೆ ಇಂಥ ದುಶ್ಮನರು ನಮಗೆ ಭಾರತದಲ್ಲಿ ದಿವಸ ಬಹಳಷ್ಟು ಜನ ಇದ್ದ- ಇದ್ದಾರೆ. ಆದ್ರೂ ನಾವು ಯಾರು ವಂಶಸ್ಥರು ಗೊತ್ತಾ? ಟಿಪ್ಪು ಸುಲ್ತಾನ್ ವಂಶಸ್ಥರು ನಾವು. ಅದು ಭಾರತನ್ನ ಭಯಮುಕ್ತಗೊಳಿಸಲಿಕ್ಕೆ ಹೊರಟವರು ನಾವು. ನಮ್ಗೆ ಇವತ್ತು ನೀವು ಅನ್ಸಲಿಕ್ಕೆ ಬರ್ತಿದ್ದೀರಾ? ಕನಸಿನಲ್ಲಿ ಮಾತದು ತೆಗೆದು ಹಾಕಿದನ್ನ. ಇದು ನಾವು ನಿಮ್ಮ ಜೈಲಿಗೆ ಈ ಅನಂತವಾಗಿ ಎಲ್ಲ ಡಿಪಾರ್ಟ್ಮೆಂಟ್ ನಾನು ಮಾತಾಡಂಗಿಲ್ಲ. ಡಿಪಾರ್ಟ್ಮೆಂಟ್ ನನಗೆ ಒಳ್ಳೆಯ ಒಂದು ಅಭಿಮಾನ ಇದೆ ಇದೆ ನನಗೆ ಕಾನೂನು ಬೇಕು, ಅವ್ರು ನನಗೆ ಬೇಕು. ಯಾಕಪ್ಪ ಅಂತಂದ್ರೆ ನಮಗೆ ಸೆಕ್ಯೂರಿಟಿ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಬೇಕು. ನಾವು ಬದುಕೋಕೆ ನನಗೆ ಸಂವಿಧಾನ ಬೇಕು, ಬಾಳೋಕೆ ನನಗೆ ಈ Social Democratic Party of India ಬೇಕು. ಸಂವಿಧಾನ ಆಧಾರದಲ್ಲಿ ಈ ಭಾರತದ Social Democratic Party of India ಏನು ಭಯಮುಕ್ತಗೊಳಿಸಲಿಕ್ಕೆ ಹೊಂಟಿದ್ದು, ನಮಗೆ ಭಯ ಪಡಿಸ್ಲಿಕ್ಕೆ ಹೋಗಬೇಡ ಮಿಸ್ಟರ್ ವಿಠಲ್ ರಾವ್. ಮೊದಲು ನೀನು ಸಂವಿಧಾನ ಕಲಿತುಕೋ. ಯಾವ ರೀತಿ ಬರ್ದಿದ್ದೀಯಾ? ನಿನ್ನ ಹತ್ರ ತಾಕತ್ತಿತ್ತಪ್ಪ ಅಂತಂದ್ರೆ ಅವರನ್ನ ಜ- ಏನು ಎಫ್ I R ಮಾಡಿ ಏನು ಎನ್ಕ್ವೈರಿ ಮಾಡಬಹುದಾಗಿತ್ತು. ಕೋರ್ಟ್ ಇತ್ತು, ನ್ಯಾಯ ಇದೆ ಅಲ್ವಾ ನಮ್ಮ ಮುಂದೆ? ನ್ಯಾಯ ಈ ರೀತಿ ಒಂದು ಒಂದು ಏನು ಆ ಈ ಈ ಕರ್ನಾಟಕದಲ್ಲಿ, ಭಾರತದಲ್ಲಿ ಮೊನ್ನೆ ಬಿಜಾಪುರ್ ಯತ್ನ ಅವರು ಇಲ್ಲಿ ಬಂದಿರ್ತಾರೆ ಮುದ- ಮುಧೋಳಿಗೆ. ಟಿಪ್ಪು ಸುಲ್ತಾನ್ ಅವಹೇಳನಕಾರಿ ಮಾತಾಡ್ತಿರ್ತಾರೆ. ಅವಾಗ ಡಿಪಾರ್ಟ್ಮೆಂಟ್ ಒಂದು ಚಾಲೆಂಜ್, ಅವರು ಒಂದು ಚಾಲೆಂಜ್ ಹಾಕ್ತಾರೆ. ಅವರು ಮೂವತ್ತು ಏಳು ಕೇಸು ನನ್ನ ಮೇಲೆ ಇದೆ, ಯಾರು ಏನು ಮಾಡಕ್ಕಾಗಲ್ಲ, ಇನ್ನೊಂದು ಎರಡು ಕೇಸ್ ಹಾಕೋರ್ಪ ಕೇಸ್. ಎಲ್ಲಿ ಹೋಗಿತ್ತು ನಿಮ್ಮ ಕಾನೂನು? ಯಾಕೆ ಶಾಸಕರ ಒಂದು ಕಾನೂನು, ಬದಾಮಿಯಲ್ಲಿ ನಮ್ಮ ಸೈಯದ್ ಪಾಷಾದವರು ಒಂದು ಕಾನೂನ? ಈ ದೇಶದಲ್ಲಿ ಸಂವಿಧಾನ ಇದೆಯಾ ಇಲ್ಲ? ಏನಾಗಿದೆ ಈ ದೇಶಕ್ಕೆ? ಬೆಂಗಳೂರಲ್ಲಿ ಒಬ್ಬ ಗೋಹತ್ಯೆ ವಿಷಯವನ್ನು ಹೆಸರು ಹೇಳಿಕೊಂಡು ಇದ್ರೀಸ್ ಪಾಷಾ ಅನ್ನೋನನ್ನ ನಡು ರಸ್ತೆಯಲ್ಲಿ ಟಾರ್ಚರ್ ಕೊಟ್ಟು ಕೊಲೆ ಮಾಡ್ತಾನೆ. ಆದ್ರೂ ಅವ ಮೂರು ತಿಂಗಳ ಒಳಗೆ ಬೇರೆ ಬಂದು ಆರಾಮ ರಾಜಾರೋಷವಾಗಿ ಆ ರೋಡ್ ಮೇಲೆ ತಿರುಗಾಡ್ತಾರಪ್ಪ ಅಂತಂದ್ರೆ ಇದು ಕಾನೂನ? ಏನೂ ಕೇಸ ಇಲ್ಲ ಇಲ್ಲಾರ್ದೆ ಒಬ್ರು ಸೈಯದ್ ಪಾಷಾ ಅವರನ್ನ ನೀವು ಜೈಲಿಗೆ ಹಾಕಿದ್ದೀರಲ್ಲ, ಇದು ಯಾವ ನ್ಯಾಯ? ವಿಠಲ್ ನಾಯಕ್ ಅವರನ್ನ ಬಾಗಲಕೋಟೆ ಎಸ್ ಪಿ ಅಲ್ಲಿ ಮತ್ತು ನಾನು ಏನು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರೇ, ಅಲ್ಪಸಂಖ್ಯಾತರ ಓಟು, ಕಾಸ್ ಮುಸ್ಲಿಮರ ಓಟನ್ನು ತಗೊಂಡು ನೀವು ಈ ರಾಜ್ಯದಲ್ಲಿ ನೀವು ರಾಜಕೀಯ ಮಾಡ್ತಾ ಇದ್ದೀರಿ. ನೀವು ಏನಂತ ಹೇಳಿಕೆ ಕೊಟ್ಟಿದ್ದೀರಿ? ಮುಸ್ಲಿಮರ ಪರ ಕಾಂಗ್ರೆಸ್ ಸರ್ಕಾರ ಇದೆ.
ಸ್ವಾಮಿ ಸಿದ್ದರಾಮಯ್ಯನವರೇ, ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮುಸ್ಲಿಮರಿಗೆ ಏನೇನು ಅನ್ಯಾಯ ಆಗ್ತಾ ಇದೆ, ಸ್ವಲ್ಪ ಆದ್ರೂ ನೀವು ಮಾತಾಡಿದ್ದೀರಾ? ಸ್ವಲ್ಪ ನೀವು ಮಾತಾಡಿದ್ದೀರಾ? ನೀವು ಮುಸ್ಲಿಂ ಕಾಂಗ್ರೆಸ್ ನಾಯಕರುಗಳು ನೀವಾದ್ರೂ ಮಾತಾಡ್ರಿ. ನಿಮ್ಮ ನಿಮ್ಮ ಎಂ ಎಲ್ ಎಗಳಿಗೆ ಹೇಳ್ರಿ, ನಿಮ್ಮ ಚೀಫ್ ಮಿನಿಸ್ಟರ್ ಸಾಹೇಬ್ರಿಗೆ ಹೇಳ್ರಿ. ಸಿರ್ಫ್ ಎಲೆಕ್ಷನ್ ಟೈಮ್ ಅಷ್ಟೇ ಬಂದ್ ಕೇಸಿ ನೀವು ಓಟ್ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಡಿ. ಇಲ್ಲ ಅಂದ್ರೆ ನೀವು ರಾಜ್ಯ ಬಿಟ್ಟು ರಾಜೀನಾಮೆ ಕೊಡಿ. Social Democratic Party of India ಇವತ್ತಿನಿಂದಲೇ ಪೂರ ಭಾರತದಲ್ಲಿ
ಜಿಂದಾಬಾದ್, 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 ಜಿಂದಾಬಾದ್.
ಪೂರ ಭಾರತದಲ್ಲಿ ಯಾರ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆ ಇತ್ತು, ಆ ಆಸೆಯನ್ನು ಈಡೇರಿಸೋದಕ್ಕೆ ನಾವು Social Democratic Party of India ಒಂದು ನಾಡ ತಗೊಂಡು ಬಂದೇವೆ. ಅಮನ್ ಶಾಂತಿಯನ್ನು ನಾವು ಜಾರಿ ಮಾಡ್ತಾ ಇದ್ದೇವೆ ಇದ್ದೇವೆ. ಯಾಕಪ್ಪ ಅಂತಂದ್ರೆ ನಿಮಗೆ ಇವ್ರಿಗೆ ಕೇಳುವಷ್ಟು ದಮ್ಮಿಲ್ಲ. ಈ ಸರ್ಕಾರಕ್ಕೆ ಅನ್ಯಾಯ ಒಳಗಾದವ್ರ ಮೇಲೆ ಶಿಕ್ಷೆ ಮಾಡ್ತಾರೆ, ಅವ್ರನ್ನ ಜೈಲಿಗೆ ತಗೊಂಡು ಹೋಗ್ತಾರೆ, ಅವ್ರಿಗೆ ಶಿಕ್ಷೆ ಆಗ್ತದೆ. ಅನ್ಯಾಯ ಮಾಡೋದ್ರ ಮೇಲೆ ನಿಮ್ಗೆ ಒಳಗೆ ಹಾಕೋದು ದಮ್ಮೂ ಇಲ್ಲ, ತಾಕತ್ತೂ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ಸರ್ಕಾರ ಅಂತ ಏನಂತ ಹೇಳ್ಬೇಕಂದ್ರೆ ನಮ್ಮ ಅಚ್ಚ ಕನ್ನಡ, ಆ ಈ ಕಡೆ ಉತ್ತರ ಕನ್ನಡ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಇದ ಗಾಂಧಿ ಸರ್ಕಾರ ಅಂತ ಕರಿತೀವಿ ನಾವು. ಯಾಕಪ್ಪ ಅಂತಂದ್ರೆ ಇವ್ರಿಗೆ ಹೇಳುವ ತಾಕತ್ತೂ ಇಲ್ಲ, ಇವ್ರಿಗೆ ದಮ್ಮೂ ಇಲ್ಲ. ಆದ ಕಾರಣ ನಾವು ಬಾಗಲಕೋಟೆ ಎಸ್ ಪಿ ಸಾಹೇಬರಿಗೆ ಮತ್ತು ಈ ದೇಶದ ಮುಖ್ಯಮಂತ್ರಿಗಳಿಗೆ ನಾವು ಒಂದ್ ವೇಳೆ ನೀವು
ಈಗ ಏನಾಗ್ತಾ ಇದೆ ಅಂದ್ರೆ, ಬಾಗಲಕೋಟೆ ಜಿ- ಜಿಲ್ಲೆ ಒಂದು ಶಾಂತಿ ಸೌಹಾರ್ದ ಎನ್ನುವ ಒಂದು ಹೆಸರಾಗಿತ್ತು. ಇವಾಗ ಈ ಹಲ್ಲೆಯನ್ನು ನೋಡಿ ಯಾಕೋ ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಯಾರಾದ್ರೂ ಹಲ್ಲೆ ಮಾಡಿದ್ರೆ ನಾವು ಹೋಗುದು ನಾವು ಪೊಲೀಸರ ಕಡೆ. ಅವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರೆ ನಾವು ಹೋಗುದು ಯಾರ ಕಡೆ? ಕಾನೂನು ಎಲ್ಲರಿಗೂ ಒಂದೇ ಇದೆ. ನಮ್ಮ ಈ ಹೇಳ್ತಾ ಇದ್ದಾರೆ ಅಧ್ಯಕ್ಷರು, ಈ ದೇಶದ ಪ್ರಧಾನಮಂತ್ರಿ ಇರೋದು ಒಂದೇ ಕಾನೂನು, ಜನಸಾಮಾನ್ಯರು ಇರೋದು ಒಂದೇ ಕಾನೂನು. ಆ ರೀತಿ ಬೇರೆ ರೀತಿ ನೀವು ಮಾಡಕ್ ಹೋದ್ರೆ ಈ ದೇಶ ಉಳಿವಿಗಾಗಿ, ಈ ಕಾನೂನು ಉಳಿವಿಗಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕಂಡಿರುವ, ಏನು ನಮ್ಮ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾಹಿ ಕನಸು ಕಂಡಿರುವ ಈ ಭಾರತ ಯಾವ ರೀತಿ ಆಗ್ಬೇಕೆಂದು ಅದನ್ನು ಅಶಾಂತಿ ಮಾಡಲು, ನಮ್ಮ ದಾ- ಬಾ- ಭಾರತ ದೇಶದ ಒಂದು ಒಂದು ಸತ್ಯನಾಶ ಮಾಡಲು ಯಾರು ಹೊಟ್ಟಿದಾರಲ್ಲೋ ಅವ್ರಿಗೊಂದು ಎಚ್ಚರಿಕೆ. ಯಾರೇ ಆಗಲಿ, ಅದು ಅದು ಆಫೀಸರ್ ಆಗಲಿ ಹಾಗೂ ರಾಜಕಾರಣಿ ಆಗಲಿ, ವಿವಿಧ ಸಂಘಟನೆ ಆಗಲಿ, ಅದು ಯಾವ ಮಟ್ಟಿಗೆ ಹೋಗ್ತಿದ್ಲೋ ಆ ಮಟ್ಟಿಗೆ ಇಳಿಯೋದು ನಾವು ಈ ಭಾರತ ದೇಶ ಉಳಿಸಲು, ಈ ಬಾಬಾ ಸಾಹೇಬ್ ಕೊಟ್ಟಿರುವ ಕಾನೂನನ್ನು ಉಳಿಸಲು ನಮ್ಮ ಜೀವ, ನಮ್ಮ ಪ್ರಾಣ ಎಲ್ಲವನ್ನು ಮುಡುಪಾಗಿಟ್ಟಲು ನಮ್ಮ ಮುಂದೆ ಇದೆ Social Democratic Party of India. ಇದು ಇದು ಸ್ವಲ್ಪ ನೀವು ಅರ್ಥ ಮಾಡ್ಕೋಬೇಕು. ಈ ಬೇಗನೆ ನಮ್ಮ ಮಾನ್ಯ ಬಾಗಲಕೋಟೆ ಎಸ್ ಪಿ ಅವರು ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ಇದನ್ನು ಸ್ವಲ್ಪ ಕ್ರಮ ಜರುಗಿಸಬೇಕು ವಿಠಲ್ ನಾಯಕರ ಮೇಲೆ. ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಕೊಡ್ಲಿ, ನಮ್ಮ ಬದ್ಧವಾಗಿ ಅಲ್ಲ, ಕಾನೂನುಬದ್ಧವಾಗಿ ಶಿಕ್ಷೆ ಕೊಡ್ಲಿ. ಯಾಕಂದ್ರೆ ಅಪಾರ ಗೌರವ ಇದೆ ಕಾನೂನು ಮೇಲೆ. ಆದ ಕಾರಣ ತಮ್ಮಲ್ಲಿ ಒಂದು ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ನೀವು ಕಾನೂನು ಕ್ರಮ ಅವರ ಮೇಲೆ ಜರುಗಿಸಲಾರ್ದ್ರೆ ಯಾವ್ದಾದ್ರು ಒಂದು ಕಾಂಗ್ರೆಸ್ ಆಗಲಿ ಯಾವ್ದಾದ್ರು ಮಿನಿಸ್ಟರ್ ಮೇಲೆ ಒತ್ತಡವನ್ನು ಹಿಂದೆ ಸರಿಯುವ ಪ್ರಶ್ನೆ ಆದರೆ ಅದು ಕೇವಲ ಮಾತಲ್ಲ. ನಮ್ಮ ಅಧ್ಯಕ್ಷರಿಗೆ ಕೇವಲ ಮಾತಲ್ಲ, ಅದೊಂದು ಹೋರಾಟದ ಕಿಚ್ಚು. ಅದ್ ನೆನಪಿಟ್ಟುಕೊಳ್ಬೇಕು. ಆ ಮುಂದೆ ಯಾವುದೇ ರೀತಿ ಆಗ್ಬಾರ್ದು ಅಂದ್ರೆ ತಮ್ಮಲ್ಲಿ ವಿನಂತಿ ಏನಂದ್ರೆ, ಬೇಗನೆ ಕಾನೂನುಬದ್ಧವಾಗಿ ನಮ್ಮ ವಿಠಲ್ ನಾಯಕ ಸಾವಿರ ಮೇಲೆ ಯಾವ ರೀತಿ ಕ್ರಮ ಜರುಗಿಸಬೇಕಂದ್ರೆ ನಿಮ್ಗೆ ಎಲ್ಲ ಚೆನ್ನಾಗಿ ಗೊತ್ತದೆ. ಆ ಪ್ರಕಾರ ನೀವು ಕಾನೂನು ಜರುಗಿಸಬೇಕು. ಇಲ್ಲಾಂದ್ರೆ ಮುಂದಿನ ಬರುವ ಇಲ್ಲಿಗೆ ಇದು ಮುಕ್ತಾಯ ಆಗುದಿಲ್ಲ. ನಾವು ಸೈಯದ್ ಪಾಷಾ ಅವರ ಮೇಲೆ ಹಲ್ಲೆಯಾಗಿರುವ ಇದು ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಯಿಂದ ನಾವು ಹೋರಾಟ ಹಾಗೂ ಈ ಪ್ರತಿಭಟನೆ ಅವಶ್ಯಕತೆ ಆಗುತ್ತದೆ. ಇಲ್ಲಿಗೆ ಮುಕ್ತಾಯ ಅಂತ್ಯ ಅಂತಿಮ ಆಗ್ತಾ ಇದೆ. ಈ ಪ್ರತಿಭಟನೆ ಭಾಗವಹಿಸಿದ ನಮ್ಮ ಕೇರಳ ವಿಧಾನಸಭಾ ಅಧ್ಯಕ್ಷರಾದ ಹುಸೇನ್ ಭಾಯ್ ಜಮಾದಾರಿಗೆ ಅವರು ಧನ್ಯವಾದಗಳು. ಹಾಗೂ ಜಿಲ್ಲಾ ನಾಯಕರಾದ ಹಾಜಿ ಮುಬಾರಕ್ ಸಾಹೇಬರು ಹಾಗೂ ಉಮ್ಮರ್ ಕಾಲೇಖಾನ್ ಹಾಗೂ ತೆಲಂಗಾಣ ವಿಧಾನಸಭೆಯ ಉಪಾಧ್ಯಕ್ಷರಾದ ಹಂಸದ್ ಇನಾಮದಾರ್ ಆಗಲಿ ಹಾಗೂ ನಮ್ಮ ಕಾರ್ಯದರ್ಶಿಯಾದ ಅಸ್ಲಂ ಭಾಯ್ ಹಾಗೂ ಆಸಿಫ್ ಭಾಯ್ ಸಂತ್ರಾಸ್ ಹಾಗೂ ಮಹತ್ವವಾಗಿ ಸಡನ್ಲಿ ಆಗಿ ನಮ್ಮ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಾಗ ನಮ್ಮ ಕಾರ್ಯಗಳು ಶಿಸ್ತಾಗಿ ಬದ್ಧವಾಗಿ ನಮ್ಮ ಒಂದು ಕರೆಗೆ ಬಂದಿರೋ ಅವ್ರಿಗೂ ಧನ್ಯವಾದಗಳು. ಆದ ಕಾರಣ ಈ ಪ್ರತಿಭಟನೆಯಲ್ಲಿ ಮುಖ್ಯ ಒಂದು ಸಹಕಾರ ಕೊಟ್ಟಿದ್ದ ನಮ್ಮ ರಬಕವಿ ಪೊಲೀಸ್ ಸಿಬ್ಬಂದಿಗಳಿಗೆ ಹಾಗೂ ಪಿ ಎಸ್ I madam ಅವರಿಗೆ ಅವ್ರಿಗೂ ಧನ್ಯವಾದ ಹೇಳುತ್ತಾ ಈ ಸ್ಲೋಗನ್ ಮೂಲಕ ಈ ಪ್ರತಿಭಟನೆಯನ್ನು ಮುಕ್ತಾಯವಾಗಿದೆ. ಹಾಗೂ ಇಲ್ಲಿ ಬಂದಿರೋ ಮಾಧ್ಯಮದವ್ರಿಗೂ ಧನ್ಯವಾದ ಹೇಳುತ್ತಾ ಒಂದು ಸ್ಲೋಗನ್ ಮೂಲಕ ಈ ಪ್ರತಿಭಟನೆ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ.